ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಖುಷಿಯಾಗಿ ನಗ್ನಗ್ತಾ ಸುಖ ಶಾಂತಿ ನೆಮ್ಮದಿಯಿಂದ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ರಾಯರ ಹತ್ರ ಬೇಡ್ಕೋತೀನಿ. ನಾನು ತುಂಬ ಜನದ್ದು ಮನಸ್ಸಿನ ಮಾತು ಏನಪ್ಪ ಅಂತಂದರೆ, ನಮ್ಮಿಂದನೇ ಸಹಾಯ ತೊಗೊಂಡಿರ್ತಾರೆ, ಆದರೆ ನಮಗೆ ಕೆಡುಕು ಮಾಡ್ತಾರೆ. ಏನಿದೆಲ್ಲ? ನ ಯಾರಿಗೂ ಸಹಾಯ ಮಾಡಿಲ್ಲ ಅಂದರೆ ಕೆಟ್ಟದ್ದು ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ನಮ್ಮಿಂದನೇ ಸಹಾಯ ತಗೋತಾರೆ, ನಮ್ಮನ್ನೇ ದೂರ ಮಾಡ್ತಾರೆ. ಅವ್ರ ಕಷ್ಟಗಾಲದಲ್ಲಿ ನಾವು ಅಷ್ಟೋ ಇಷ್ಟೋ ನಾವು ಅವ್ರ ಕಷ್ಟಕ್ಕಾಗಿರ್ತೀವಿ ನಾವು. ಆದರೆ ಅವ್ರ ಕಷ್ಟ ಎಲ್ಲ ತೀರಿದ ನಂತರ ನಮ್ಮನ್ನು ಕಾಲು ಕಸ ಮಾಡ್ಕೋತಾರೆ. ಯಾವ ವ್ಯಕ್ತಿ ನಮ್ಮಿಂದ ಸಹಾಯ ಮಾಡ್ಕೊಂಡು ಮಾಡಿಸ್ಕೊಂಡಿರ್ತಾರೋ ಅದೇ ವ್ಯಕ್ತಿನೇ ನಮ್ಮನ್ನು ಕಂಡ್ರೆ ಆಗದೆ ಇರೋ ಹಾಗೆ ಆಡ್ತಾರೆ. ನಾವು ಮಾಡಿದ್ದನ್ನು ಮರ್ತುಬಿಟ್ಟು ಮಾತಾಡ್ತಾರೆ. ಆದರೆ ಅವರು ಕೊಡೋ ನೋವುಗಳು ಮನಸ್ಸಿಗೆ ಅಷ್ಟಿಷ್ಟಲ್ಲ. ನಾವು ಯೋಚನೆ ಮಾಡಬೇಕು, ನಮ್ಮಿಂದ ಯಾರು ಸಹಾಯ ತೊಗೊಂಡಿದ್ದಾರೋ ಅವರು ಅಷ್ಟೇ. ಈಗ ನಾವೇ ಆಗಿರಲಿ, ನಾವು ಒಬ್ಬರಿಂದ ಒಂದು ಸಹಾಯ ತಗೋತೀವಿ ಅಂತಂದರೆ ಅದನ್ನು ನಾವು ಸಾಯೋ ತನಕ ನೆನೆಸ್ಕೋಬೇಕು. ಕಷ್ಟಕ್ಕಾದವನೇ ನೆಂಟ ಅಂತ ಹೇಳ್ತಾರೆ. ನಮ್ಮ ಕಷ್ಟದಲ್ಲಿ ಯಾರು ಆಗ್ತಾರೋ ಅವರು ಮನುಷ್ಯರಲ್ಲ, ದೇವ್ರನ್ನೇ, ದೇವರೇ ಅವ್ರ ರೂಪದಲ್ಲಿ ಬರ್ತಾರೆ. ಅವರು ಮಾಡಿದ್ದು ಸಹಾಯನ ಮರೆತರೆ ಯಾವ ದೇವರು ಅಷ್ಟೇ ಅವ್ರಿಗೆ ಒಳ್ಳೇದನ್ನೋದು ಮಾಡೋದಿಲ್ಲ. ನೀವು ಸಹಾಯ ಮಾಡಿರ್ತೀರಲ್ಲ ಅಂಥವ್ರಿಗೆ ನಾನು ಹೇಳ್ತೀನಿ, ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಚಿಂತೆ ಮಾಡಬೇಡಿ, ದೇವ್ರ ಮೇಲೆ ಭಾರ ಹಾಕಿ. ಹೌದು, ನಿಮ್ಮಿಂದ ಸಹಾಯ ತೊಗೊಂಡಿದ್ದಾರೆ, ನಿಮ್ಮನ್ನೇ ಕೀಳಾಗಿ ನೋಡ್ತಾರೆ, ನಿಮಗೆ ಅನ್ಬಾರ್ದು ಅಂತಾರೆ. ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಎಲ್ಲ ಕಷ್ಟ, ನಿಮ್ಮ ನೋವು, ನಿಮ್ಮ ಸಂಕಟ ಏನೇ ಇದ್ದರೂ ಎಲ್ಲ ರಾಯರ ಪಾದಕ್ಕೆ ಹಾಕಿ. ರಾಯರೇ, ನಾನು ಒಬ್ಬರು ಕಷ್ಟ ಅಂತಂದರೆ ಅವ್ರಿಗೆ ಸಹಾಯ ಮಾಡಿದ್ದೀನಿ, ನಾನು ಒಬ್ಬರು ಕಷ್ಟಕ್ಕಾಗಿದ್ದೀನಿ ನಾನು, ಆದರೆ ಅವರು ಕೊಡೋ ನೋವು ನನಗೆ ತಡ್ಕೊಳಕ್ಕಾಗಲ್ಲ ನನ್ನ ತಂದೆ ಅಂತ ನಾವು ತುಂಬಾ ಸಹಾಯ ಮಾಡಿದವರು ತುಂಬಾ ಕಣ್ಣೀರು ಹಾಕ್ತಾರೆ, ತುಂಬ ನೋವು ಪಡ್ತಾರೆ. ಆದರೆ ಸಹಾಯ ತೊಗೊಂಡವರು ಆರಾಮಾಗಿ ಖುಷಿ ಖುಷಿಯಾಗಿರ್ತಾರೆ. ನಾವು ಯಾರಿಂದನೂ ಮುಂದೆ ಬಂದಿಲ್ಲ, ಯಾರಿಂದನೂ ನಮ್ಗೆ ಸಹಾಯ ಆಗಿಲ್ಲ, ನೀನು ನನಗೆ ಬೇಡ ಅಂತ ನಮ್ಮನ್ನು ಕಾಲು ಕಸ ಮಾಡ್ತಾರೆ, ನೀನೇ ನೋಡ್ಕೊ ನನ್ನ ತಂದೆ ಅಂತ ನೀವು ದೇವ್ರ ಹತ್ರ ಒಪ್ಪಿಸಿ. ಏಕೆ ಅಂತಂದರೆ ಅವ್ರು ತಪ್ಪು ಮಾಡಿದ್ರು ಅಂತಂದರೆ ನೀವು ತಪ್ಪು ಮಾಡೋಕ್ಕೆ ಹೋಗಬೇಡಿ. ನಾನು ತಪ್ಪು ಮಾಡೋರ್ಗೂ ನಾನು ಹೇಳ್ ಹೇಳೋದು ಏನಪ್ಪ ಅಂತಂದರೆ, ನೀವು ಸಹಾಯ ತೊಗೊಂಡಿರ್ತೀರಲ್ಲ, ನೀವು ಸಹಾಯ ತೊಗೊಂಡವರು ಯಾವತ್ತೂ ಅಷ್ಟೇ ಕೊಟ್ಟಿದ್ದನ್ನು ಯಾವತ್ತೂ ಮರೆಯೋದಕ್ಕೆ ಹೋಗಬೇಡಿ. ಒಂದು ಲೋಟ ನೀರು ಕೊಟ್ಟವ್ರನ್ನೂ ಸಹ ಯಾವತ್ತೂ ನಾವು ಮರೆಯೋದಕ್ಕೆ ಹೋಗಬಾರ್ದು. ಅಂಥದ್ರಲ್ಲಿ ನಮಗೆ ಸಹಾಯ ಮಾಡಿದ್ದಾರೆ, ನಮ್ಮ ಜೀವನಕ್ಕೊಂದು ದಾರಿ ಮಾಡಿಕೊಟ್ಟಿದ್ದಾರೆ ಅಂದಮೇಲೆ ನೀವು ಯಾವತ್ತೂ ಅಷ್ಟೇ ಅವ್ರ ಸಹಾಯ ಮರೆಯೋದಕ್ಕೆ ಹೋಗಬೇಡಿ. ನನ್ನೊಂದೊಂದು ಮನವಿ ನಂದು, ಯಾರು ಅಷ್ಟೇ ಒಳ್ಳೆ ದಾರೀಲಿ ನಡೆಯೋಕ್ಕೆ ಪ್ರಯತ್ನ ಪಡಿ. ಯಾರು ಅಷ್ಟೇ ಅನ್ಯಾಯದ ದಾರಿಗೆ ಖಂಡಿತ ಹೋಗಬೇಡಿ. ನಮ್ಮ ಕಷ್ಟಕ್ಕೆ ಯಾರೇ ಆಗಿರಲಿ, ಅವ್ರು ಮಾತಾಡ್ತಾರೋ ಮಾತಾಡಲ್ವೋ ಅದು ಸೆಕೆಂಡ್ರಿ. ಅದು ಅವ್ರು ಮಾತಾಡಿಲ್ಲ ಅಂದ್ಬಿಟ್ಟು ಅವ್ರ ಬಗ್ಗೆ ಹೋಗಿ ಏನೋ ಮಾಡೋದು, ಏನೋ ಹೇಳೋದು, ಅವರು ಕೆಟ್ಟದಾಗಲಿ ಅಂತ ನಾವು ಮಾಡೋದು ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಅವ್ರು ಮಾಡಿದ ಸಹಾಯನ ಮನಸ್ಸಲ್ಲಿ ಇಟ್ಕೊಳ್ಳಿ. ಅವ್ರು ಮಾತಾಡಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ನಿಮ್ಮ ಪಾಡ್ಗೆ ನೀವಿರಿ. ಯಾಕೆಂದರೆ ನೀವು ಮಾಡಿರೋ ದಾನ ಧರ್ಮ ಒಳ್ಳೆಯದು ನಿಮ್ಮ ತಲೆ ಕಾಯುತ್ತೆ, ನಿಮ್ಮ ಮಕ್ಕಳು ತಲೆ ಕಾಯುತ್ತೆ.
ದೇವರು ನಿಮ್ಮ ಕಷ್ಟಗಾಲದಲ್ಲಿ ಇದ್ದಾಗ ನಿಮ್ಮ ಕೈ ಹಿಡೀತಾರೆ. ನೀನು ಒಳ್ಳೇದು ಮಾಡಿದ್ಯಾ, ನೀನು ನಾಲ್ಕು ಜನಕ್ಕೆ ನೀನು ಒಳ್ಳೇದು ಮಾಡಿದ್ಯಾ, ನಿನಗೆ ನಾನು ಒಳ್ಳೇದು ಮಾಡ್ತೀನಿ ಬಾ. ನಿನಗೆ ನೋವು ಕೊಡ್ತಾರೆ, ನಿನ್ನಿಂದನೇ ಸಹಾಯ ತೊಗೊಂಡು ನಿನಗೆ ನೋವು ಕೊಡ್ತಾರೆ, ನಿನ್ನನ್ನೇ ನಿಂದಿಸ್ತಾರೆ ಅಂತ ನೀನು ಕೊರಗಬೇಡ, ನೀನು ನಿನಗೆ ನಾನಿದ್ದೀನಿ ಅಂತ ರಾಯರು ಹೇಳ್ತಾರೆ. ನಾನು ಎಲ್ರಿಗೂ ಹೇಳೋದಷ್ಟೇ, ಯಾರೂ ಅಷ್ಟೇ ಒಬ್ರನ್ನ ಕೀಳಾಗಿ ನೋಡೋದಕ್ಕೆ ಹೋಗಬೇಡಿ, ಒಬ್ಬರು ಇಲ್ಲ ಅಂತ ಅಂಥವ್ರನ್ನ ದೂಷಿಸೋಕೆ ಹೋಗಬೇಡಿ. ಇರೋರ್ಗಿಂತ ಇಲ್ದೋರ್ನೇ ಜಾಸ್ತಿ ಪ್ರೀತಿ ಮಾಡಿ ನೀವು. ಏಕೆಂದರೆ ಎಲ್ಲ ಇದ್ದು ದುಡ್ಡು, ಒಡವೆ, ಆಸ್ತಿ, ಹಣ, ಅಂತಸ್ತು ಎಲ್ಲ ಇರೋರು ಪ್ರೀತಿಗಿಂತನೂ ಏನೂ ಇಲ್ಲದೆ ಇರೋರು ಪ್ರೀತಿನೇ ಹೆಚ್ಚಾಗುತ್ತೆ. ಯಾಕೆಂತಂದರೆ ಏನೂ ಇಲ್ದವ್ರಿಗೆ ಎಲ್ಲ ಕಷ್ಟ ಸುಖ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಆದರೆ ಎಲ್ಲ ಇರೋರಿಗೆ ಕಷ್ಟ ಗೊತ್ತಿರಲ್ಲ, ಸುಖ ಗೊತ್ತಿರುತ್ತೆ. ಅವರು ಅವ್ರ ಲೆವೆಲ್ಗೆ ಇರೋಂಥವ್ರನ್ನೇ ಅವ್ರು ನೋಡ್ತಾರೆ. ಅವರು ಸಹಾಯ ಮಾಡಿ ಒಂದು ಮೆಟ್ಲು ಹತ್ತೋಕ್ಕೆ ಯಾರೋ ಒಬ್ಬ ವ್ಯಕ್ತಿ ಸಹಾಯ ಮಾಡಿರ್ತಾರೋ ಅದನ್ನು ಅವ್ರು ಮರೆತು ಅವರು ಮುಂದೆ ಹೋಗ್ತಾರೆ ಅವರು. ಅಂಥವ್ರು ಕೆಳಗಡೆ ಇರೋರನ್ನ ಯಾವತ್ತೂ ಅಷ್ಟೇ ಅವರು ಕೆಳಗಡೆ ನೋಡೋದಕ್ಕೆ ಹೋಗೋದಿಲ್ಲ. ನೀವು ಅಂಥವ್ರನ್ನ ಸಹವಾಸ ಮಾಡೋದಕ್ಕೆ ಹೋಗಬೇಡಿ. ನೀವು ನಿಮಗಿಂತ ಕೆಳಗಡೆ ಮಟ್ಟದಲ್ಲಿರ್ತಾರೆ ನೋಡಿ, ಅಂಥವ್ರಿಗೆ ಸಹಾಯ ಮಾಡಿ. ನಾವು ನಾವು ಇಂಥವ್ರಿಗೆ ಸಹಾಯ ಮಾಡ್ದೋ ಅವ್ರು ನಮಗೆ ಕೆಟ್ಟದ್ದು ಮಾಡಿದ್ರು, ನೋವು ಕೊಟ್ಟರು ಅಂತ ನೀವು ಯಾವತ್ತೂ ಅಷ್ಟೇ ಸಹಾಯ ಮಾಡೋದಕ್ಕಿರಬೇಡಿ. ಕಷ್ಟದಲ್ಲಾದವ್ರಿಗೆ ನಿಮ್ಮ ಕೈಲಾಗಿ ಸಹಾಯ ಮಾಡಿ. ಏಕೆಂತಂದರೆ ನಾವು ಕಷ್ಟದಲ್ಲಿದ್ದಾಗ ದೇವರು ಮನುಷ್ಯ ರೂಪದಲ್ಲಿ ಬರ್ತಾರಂತೆ. ಡೈರೆಕ್ಟಾಗಿ ದೇವರು ನಮಗೆ ಬಂದು ನೀನು ತಗೋ, ನಿಂಗೆ ಸಹಾಯ ಮಾಡ್ತೀನಿ ಅಂತ ಕೇಳೋದಿಲ್ಲ. ಈಗ ಒಬ್ಬ ವ್ಯಕ್ತಿಗೆ ನಾವು ದುಡ್ಡು ಕೊಡಬೇಕಾಗುತ್ತೆ, ಸಾಲ ಕೊಡಬೇಕಾಗುತ್ತೆ, ಅದು ಕುತ್ತಿಗೆಗೆ ಬಂದುಬಿಟ್ಟಿರುತ್ತೆ. ಅವರು ಇಂಥ ಟೈಮ್ಗೆ ಇಂಥ ದಿವಸ ಕೊಡಲೇಬೇಕು ಅಂತ ಹೇಳ್ತಾರೆ. ಅಂಥ ಟೈಮಲ್ಲಿ ರಾಯರನ್ನ ಜಪ ಮಾಡಿ. ಇದಕ್ಕೆ ಇದು ನೂರಕ್ಕೆ ನೂರು ಸತ್ಯ ನಾನು ಹೇಳ್ತೀನಿ ಕೇಳಿ. ನೀವು ನಿಯತ್ತಿನ ದಾರಿಲೇ ಇದ್ದಿದ್ದಾಯಿತು ಅಂತಂದರೆ, ನೀವು ಸತ್ಯದಲ್ಲೇ ನಡೀತಾ ಇದ್ದೀರಾ ಅನ್ನೋದಾಯಿತು ಅಂತಂದರೆ ಖಂಡಿತ ರಾಯರು ಕೈ ಬಿಡೋದಿಲ್ಲ. ನೀವು ಪರೀಕ್ಷೆ ಮಾಡಿ ನೀವು. ಏಕೆಂದರೆ ಇದೆಲ್ಲ ನನಗೆ ಅನುಭವದ ಮಾತುಗಳಿದು. ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾವೆಲ್ರಿಗೂ ಒಳ್ಳೇದು ಮಾಡಿದ್ದೀವಿ ಅನ್ನೋದಾಯಿತು ಅಂತಂದರೆ ನಮಗೆ ಕುತ್ತಿಗೆಗೆ ಬಂದಿರೋ ಅಂಥ ಕಷ್ಟಗಳನ್ನು ಸಹ ರಾಯರು ಕೈ ಹಿಡಿದು ನಡೆಸ್ತಾರೆ. ಅಂಥವ್ರಿಗೆ ಏನಾರು ಈಗ ಒಂದು ವ್ಯಕ್ತಿ ಕೇಳ್ಕೊಂಬಂದಿರ್ತಾರೆ, ಈಗಲೇ ದುಡ್ಡು ಕೊಡಬೇಕು, ಈಗಲೇ ನನಗೆ ತೀರಿಸ್ಬೇಕು ಅಂತ ಕೇಳ್ತಾರೆ. ಅಂಥವ್ರ ಮನಸ್ಸಲ್ಲಿ ರಾಯರು ಒಂದು ಸಮಾಧಾನ ಅನ್ನೋದು ಮಾಡ್ತಾರೆ. ಇಂಥ ಟೈಮ್ಗೆ ಕೊಡ್ರಿ, ಆಯಿತು ಸರಿ ಅಂದ್ಬಿಟ್ಟು ಹೋಗೋ ಥರ ರಾಯರು ಅವ್ರ ಮನಸ್ಸಲ್ಲಿ ಬಂದು ಹೇಳ್ತಾರೆ ಅವರು. ನಮ್ಗೆ ಯಾರೇ ಕೆಟ್ಟದ್ದು ಮಾಡಿರಲಿ, ನಾವು ಅವ್ರಿಗೆ ತಿರುಗಿಸಿ ಕೆಟ್ಟದ್ದು ಮಾಡೋದಕ್ಕೆ ಹೋಗಬಾರ್ದು. ನಾವು ಒಳ್ಳೇದು ಮಾಡಿದರೆ ಅದು ನಮ್ಮ ಮನೆಗಿರುತ್ತೆ, ನಮ್ಮ ಗಂಡ ಮಕ್ಕಳು, ನಮ್ಮ ಸಮ್ ನಮ್ಮ ವಂಶಕ್ಕಿರುತ್ತೆ ಅದು. ಆದರೆ ಅವರು ಪಾಪ ಮಾಡಿದ್ರೆ ಅದು ಅವ್ರ ವಂಶಕ್ಕಿರುತ್ತೆ ಅದು. ಅವ್ರು ಮಾಡಿದ ಪಾಪನ ನೀವು ನಿಮ್ಮ ತಲೆ ಮೇಲೆ ಹೊತ್ಕೊಳ್ಳೋದಕ್ಕೆ ಹೋಗಬೇಡಿ. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಏಕೆ ಅಂತಂದರೆ ದೇವರು ಕಳಿಸೋದೇ ಮನುಷ್ಯರನ್ನ, ಡೈರೆಕ್ಟಾಗಿ ದೇವರು ಬರೋದಿಲ್ಲ, ಮನುಷ್ಯರು ರೂಪದಲ್ಲೇ ದೇವರು ಬರೋದು. ಏಕೆಂತಂದರೆ ನಾವು ಚೆನ್ನಾಗಿರಬೇಕು ಅಂತಂದರೆ ನಮ್ಗೆ ಯಾರಾದರೂ ಸಹಾಯ ಮಾಡಿರ್ತಾರೆ ಅಲ್ವಾ, ಅದನ್ನು ಮರೆತು ನಾವು ಮುನ್ನಡಿಬಾರ್ದು, ಅದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ನಾವು ಇನ್ನೊಬ್ಬರ ಸಹಾಯದಿಂದ ನಾವು ಮೇಲೆ ಬಂದಿದ್ದೀವಲ್ಲ, ನಾವು ಒಬ್ರಿಗೆ ಸಹಾಯ ಮಾಡಿದ್ರೆ ಅವರು ಚೆನ್ನಾಗಿರ್ತಾರೆ, ಅವರು ಎರಡೊತ್ತು ಊಟ ಮಾಡ್ತಾರೆ ಅನ್ನೋದೊಂದು ಮನಸ್ಸಲ್ಲಿ ಇಟ್ಕೊಂಡು ನೀವು ಒಬ್ರಿಗೆ ದಾನ ಮಾಡಿ. ದಾನ ಮಾಡಿ ಅಂದರೆ ಏನು, ನೀವು ಮನೇಲಿರೋದೆಲ್ಲ ಕೊಡಿ ಅಂತ ನಾನು ಕೇಳಲ್ಲ. ಯಾರಾರ ತೀರಾ ಬಡವ್ರು ಇರ್ತಾರೆ ನೋಡಿ, ಭಿಕ್ಷೆ ಬೇಡ್ತಿರ್ತಾರಲ್ಲ, ಅವ್ರಿಗೆ ಒಂದೊತ್ತು ಊಟ ಕೊಡಿಸಿ. ಒಂದೊತ್ತು ಊಟ ಕೊಡ್ಸೋಕ್ಕಾಗಿಲ್ವಾ, ಐದು ರೂಪಾಯಿದು ಹತ್ತು ರೂಪಾಯಿದು ಒಂದು ಬಿಸ್ಕೆಟ್ ಪಟ್ಟಣ ಕೊಡಿಸಿ. ಅವ್ರು ಕಷ್ಟದಲ್ಲಿದ್ದಾರೆ ಅಂತಂದರೆ ನಿಮ್ಮ ಕೈಲಾದಷ್ಟು ಒಂದು ಹುಲ್ಲು ಕಡ್ಡಿಯಷ್ಟು ಸಹಾಯ ಮಾಡಿ. ಅದನ್ನು ಮಾಡಿದ್ದನ್ನು ನೀವು ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಎತ್ತಾಕೋಕೆ ಹೋಗಬೇಡಿ. ನಾನು ನಿನ್ಗೆ ಸಹಾಯ ಮಾಡಿದೆ, ನೀನು ಹಾಗೆ ಹೀಗೆ, ನೀನು ತಿನ್ನೋಕ್ಕಿರಲಿಲ್ಲ ನಾನು ಕೊಟ್ಟೆ ಅಂತ ದಯವಿಟ್ಟು ಯಾವತ್ತೂ ಅನ್ನೋಕೆ ಹೋಗಬೇಡಿ. ಏಕೆಂದರೆ ಮಾಡಿ ಸಹಾಯ ನಾವು ಇನ್ನೊಬ್ರ ಹತ್ರ ಹೇಳ್ಕೊಂಡ್ರೆ, ಅದನ್ನು ನಾವು ಎತ್ತಾಕಿದ್ರೆ ಅದ್ರ ಫಲ ಅನ್ನೋದು ನಮಗೆ ಬರೋದಿಲ್ಲ. ನಮಗೆ ನೋವು ಕೊಡ್ತಾರಾ, ಕಷ್ಟ ಕೊಡ್ತಾರಾ, ಕೊಡಲಿ, ದೇವ್ರ ಪಾದ ಹಿಡೀರಿ, ರಾಯರು ಪಾದಕ್ಕಾಕಿ, ಮುನ್ನೂರ ಮೂವತ್ತು ಕೋಟಿ ದೇವ್ರ ಮೇಲೆ ಪಾ ಪಾದಕ್ಕಾಕಿ ನೀವು ನಿಮ್ಮ ಕಷ್ಟನೆಲ್ಲ. ಅಪ್ಪ, ನಾನು ಸಹಾಯ ತೊಗೊಂಡವ್ರು ನನಗೆ ಈ ಥರ ಮಾಡಿದ್ರಪ್ಪ, ಆದರೆ ನನ್ನಲ್ಲಿ ಒಂದು ಒಳ್ಳೆತನ ಅನ್ನೋದು ನೀನು ಕೊಡು. ನನಗೆ ಕೆಟ್ಟದ್ದು ಮಾಡಿದವ್ರಿಗೆ ನಾನು ತಿರುಗಿಸಿ ಅವ್ರಿಗೆ ಕೆಟ್ಟದ್ದು ಮಾಡಬೇಕು ಅನ್ನೋ ಬುದ್ಧಿ ನನಗೆ ಕೊಡಬೇಡ. ಅವ್ರಿಗೆ ಕೊಟ್ಟಿದ್ಯಾ ಅದು ನೀನು ನೋಡ್ಕೊ. ನನ್ನ ನನಗೆ ಒಂದು ಸತ್ಯದ ದಾರೀಲಿ ನಡೆಯೋ ಮಾರ್ಗ ತೋರಿಸು ನನಗೆ, ನಾನು ನಿಯತ್ತಾಗಿರೋ ಒಂದು ದಾರಿ ತೋರಿಸು ನನಗೆ, ನನ್ನ ಜೊತೆ ಜೊತೆಯಲ್ಲಿ ನೀನಿರು ನನ್ನ ತಂದೆ. ನನ್ಗೆ ಯಾರು ಕೆಟ್ಟದ್ದು ಮಾಡ್ತಾರೋ ಅವ್ರನ್ನ ನೀವೇ ನೋಡ್ಕೊಳ್ಳಿ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಿ ಅಂತ ನೀವು ರಾಯರ ಹತ್ರ ಕೇಳ್ಕೊಳ್ಳಿ. ನಾವು ಒಬ್ರಿಗೆ ಒಳ್ಳೇದು ಮಾಡೋಕ್ಕಾದ್ರೆ ಮಾಡಬೇಕು, ಕೆಟ್ಟದ್ದು ಮಾತ್ರ ಮಾಡೋ ಹಕ್ಕು ನಮಗಿಲ್ಲ ನಮಗೆ. ಏಕೆಂದರೆ ಒಳ್ಳೆಯದು ಕೊಡೋದು ಕೆಟ್ಟದ್ದು ಮಾಡೋದೆಲ್ಲ ದೇವ್ರ ಕೆಲಸ ಅದು. ನಾವು ಮನುಷ್ಯರು ಒಳ್ಳೇದು ಮಾಡಬೇಕೇ ಹೊರ್ತು ಕೆಟ್ಟದಂತೂ ನಾವು ಮಾಡೋಕೆ ಹೋಗ್ಬಾರ್ದು. ಏಕೆಂದರೆ ನಾವು ಈ ಈ ಜನ್ಮದಲ್ಲಿ ಮಾಡಿದ್ದು ಕರ್ಮ ಪಾಪನೇ ಬರೋ ಜನ್ಮಕ್ಕೂ ನಾವು ಎತ್ಕೊಂಡು ಹೋಗ್ಬೇಕು ಅದನ್ನು. ಹಾಗಾಗಿ ಯಾರೂ ಅಷ್ಟೇ ಒಬ್ರಿಗೆ ನೋವು ಕೊಡೋಕೆ ಹೋಗಬೇಡಿ, ಒಬ್ಬರು ಮನಸ್ಸಿಗೆ ನೋವಾಗೋ ಥರ ಮಾತಾಡಬೇಡಿ. ನೀವು ಕೊಟ್ಟಿದ್ದೇ ಆಯಿತು, ಒಬ್ರಿಗೆ ದಾನ ಮಾಡಿದ್ದೇ ಆಯಿತು ಅಂದರೆ ಅದನ್ನು ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ನೀವು ಮಾಡಿದ ದಾನ ಧರ್ಮ ದೇವ್ರ ಹತ್ರ ಇರುತ್ತೆ, ನಿಮ್ಮ ಹತ್ರ ನಿಮ್ಮ ನಿಮ್ಮ ತಲೆ ಕಾಯುತ್ತೆ ಅದು. ನಿಮ್ಮ ಮಕ್ಕಳು ಮರಿಗೆ ದೇವರು ಚೆನ್ನಾಗಿಟ್ಟಿರ್ತಾರೆ. ನನ್ನದೊಂದು ಮನವಿ, ಯಾರೂ ಅಷ್ಟೇ ಒಬ್ರಿಗೆ ನೋವು ಕೊಡೋದಿಕ್ಕೆ ಹೋಗಬೇಡಿ. ಒಬ್ಬರು ನೋವು ಕೊಡೋದು, ಒಂಥರ ಚುಚ್ಚಿ ಚುಚ್ಚಿ ಮಾತಾಡೋದು, ಒಬ್ಬರು ಮಾಡಿದ ಸಹಾಯನ ಅದನ್ನು ಮರೆಯೋದು, ಮರೆಯೋದಷ್ಟು ತಪ್ಪು ಇನ್ನೊಂದಿಲ್ಲ. ಒಬ್ಬರು ಸಹಾಯ ನಮ್ಗೆ ಹತ್ತು ರೂಪಾಯಿ ಸಹಾಯ ಅವ್ರು ಮಾಡಿದ್ದಾರೆ ಅಂತಂದರೆ ಅದನ್ನು ಮರಿಬಾರ್ದು. ನಾವು ಮರೆತ್ರೆ ಏಳೇಳು ಜನ್ಮಕ್ಕೂ ಆ ಪಾಪ ನಮ್ಮನ್ನು ಕಾಡದೆ ಬಿಡೋದಿಲ್ಲ. ಮತ್ತು ನಾವು ಕಷ್ಟದಲ್ಲಿದ್ದಾಗ ಯಾರೂ ಬರೋದಿಲ್ಲ, ಯಾವ ದೇವ್ರುಗಳು ಬರೋದಿಲ್ಲ, ಯಾವ ಮನುಷ್ಯರು ಸಹ ಬರೋದಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಯಾರಿಗೂ ಅಷ್ಟೇ ನೋವು ಕೊಡೋದಿಕ್ಕೆ ಹೋಗಬೇಡಿ. ನಿಮ್ಗೆ ಸಾಧ್ಯ ಆದರೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಒಬ್ರಿಗೆ ದಾನ ಮಾಡಿ. ದುಡ್ಡು ಕೊಡೋಕ್ಕಾಗ್ಲಿಲ್ವಾ, ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಬಿಸ್ಕೆಟ್ ತಕ್ಕೊಡಿ, ಒಂದೊತ್ತು ಊಟ ಕೊಡಿ.
ದೇವಸ್ಥಾನಗಳಿಗೆ ಅನ್ನದಾನ ನಡೀತಿರುತ್ತೆ ಅಲ್ಲಿ. ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಐದು ಕೆ ಜಿ ಅಕ್ಕಿ ಕೊಡಿ, ಹತ್ತು ಕೆ ಜಿ ಕೊಡಿ, ನಿಮ್ಗೆ ಆಗಲೇ ಇಲ್ವಾ ಒಂದು ಅರ್ಧ ಕೆ ಜಿ ಎಣ್ಣೆ ತೊಗೊಂಡೋಗಿ ಕೊಡಿ. ನಿಮ್ಮ ಹೆಸರಲ್ಲಿ ದೇವ್ರಿಗೆ ದೀಪ ಹಚ್ಚುತ್ತಾರೆ ಅವರು. ಆ ಥರ ಮಾಡಿ. ಯಾರಿಗೂ ಅಷ್ಟೇ ಮನ್ಸಿಗೆ ನೋವಾಗೋ ಥರ ಮಾತಾಡೋಕೆ ಹೋಗಬೇಡಿ. ಏಕೆಂತಂದರೆ ನೀವು ಮಾತಾಡೋದ್ರಿಂದ ಅವ್ರ ಮನ್ಸಿಗೆ ನೋವಾಗಿ ಅವ್ರು ಏನೋ ಮಾಡಿಕೊಂಡು ಏನೋ ಹೆಚ್ಚು ಕಮ್ಮಿ ಆದರೆ ಆ ಪಾಪದ ಹೊರೆನ ನೀವು ಹೊರಬೇಕಾಗುತ್ತೆ. ನಾವೊಂದು ಸಂಸಾರ ಉಳಿಸ್ಬೇಕೇ ಹೊರ್ತು ಒಂದು ಸಂಸಾರ ಹಾಳು ಮಾಡೋದಕ್ಕೆ ಹೋಗ್ಬಾರ್ದು. ಒಬ್ರಿಗೆ ಜೀವಕ್ಕೆ ನಾವು ಒಳ್ಳೇದು ಮಾಡಬೇಕೇ ಹೊರ್ತು ಆ ಜೀವನ ತೆಗೆಯುವಂಥ ಕೆಲಸ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ನಾನು ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರಿಗೂ ಅಷ್ಟೇ ಕೆಟ್ಟದ್ದು ಮಾತ್ರ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಒಳ್ಳೇದನ್ನು ಮಾಡಿ, ಆದಷ್ಟು ದೇವ್ರನ್ನ ಪೂಜೆ ಮಾಡಿ, ದೇವ್ರನ್ನ ನಂಬಿ. ನಮಗೆ ಕೆಟ್ಟದ್ದು ಮಾಡ್ತಾರಾ, ದೇವ್ರ ಪಾದಕ್ಕೆ ಹಾಕ್ಬಿಡಿ ನೀವು. ಅವ್ರು ಮಾಡ್ತಾರೆ ಅಂದ್ಬಿಟ್ಟು ನೀವು ತಿರುಗಿಸಿ ಇನ್ನೊಂದು ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಮರಕ್ಕಿಂತ ಮರದ ಮರ ದೊಡ್ಡದಾಗಿರುತ್ತೆ. ನೀವೊಂದು ಮಾಡ್ತೀರಾ, ಅವರೊಂದು ಮಾಡ್ತಾರೆ, ಅದು ದೊಡ್ಡದಾಗುತ್ತೆ. ದಯವಿಟ್ಟು ಅವ್ರು ಒಂದು ಸತಿ ಮಾಡಿದಾಗಲೇ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ. ಯಾರು ಅಷ್ಟೇ ಅದು ಬೆಳೆಸ್ತಾ ಹೋಗಬೇಡಿ. ಹೌದು, ನಿಮಗೆ ಕೆಟ್ಟದ್ದು ಮಾಡ್ತಾರಾ, ದೇವ್ರ ಹತ್ರ ಹೇಳ್ಕೊಳ್ಳಿ, ದೇವ್ರ ಹತ್ರ ಹೇಳ್ಕೊಳ್ಳಿ, ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳ್ಕೊಳ್ಳಿ, ರಾಯರ ಪಾದಕ್ಕೆ ಇಟ್ಬಿಡಿ. ಮುನ್ನೂರ ಮೂವತ್ತು ಕೋಟಿ ದೇವ ದೇವತೆಗಳ ಮೇಲೆ ಪಾ ಅವ್ರ ಪಾದಕ್ಕೆ ಹಾಕಿ ನೀವು. ದೇವ್ರುಗಳು ನಿಮ್ಮನ್ನು ಕಾಪಾಡ್ತಾರೆ, ನಿಮ್ಗೆ ಒಳ್ಳೇದು ಮಾಡ್ತಾರೆ. ಅವ್ರು ಕೆಟ್ಟದ್ದು ಮಾಡೋದಂತ ದಯವಿಟ್ಟು ಯಾರು ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ. ನೀವು ಒಬ್ಬರು ಸಹಾಯನ ಮರೆತು ನೀವು ಒಬ್ರಿಗೆ ನೋವು ಕೊಡೋಕ್ಕೆ ಹೋಗಬೇಡಿ. ಅವರ ಕಷ್ಟದಲ್ಲಿ ನೀವು ಸಿಕ್ಸಕ್ಕೆ ಹೋಗಬೇಡಿ. ಏಕೆಂತಂದರೆ ಅವ್ರಿಗೂ ಒಂದು ಮನ್ಸು ಅನ್ನೋದಿರುತ್ತೆ, ಮನುಷ್ಯತ್ವ ಅನ್ನೋದು ಅವ್ರಿಗೂ ಇರುತ್ತೆ, ಅವ್ರದ್ದು ಒಂದು ಜೀವ ಅನ್ನೋದಿರುತ್ತೆ, ಅವ್ರಿಗೂ ಅವ್ರನ್ನೇ ನಂಬ್ಕೊಂಡು ಒಂದು ಸಂಸಾರ ಅನ್ನೋದಿರುತ್ತೆ. ನೀವು ಆ ಥರ ಮಾತಾಡೋದ್ರಿಂದ ಅವ್ರ ಮನ್ಸಿಗೆ ನೋವಾಗಿ ಅವ್ರಿಗೇನೋ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಆ ಪಾಪದ ಹೊರೆನೆಲ್ಲ ನೀವೇ ಹೊರಬೇಕಾಗುತ್ತೆ. ಸಹಾಯ ಮಾಡಿರೋರಿಗೆ ಏನು ಗೊತ್ತಾ, ನೀವು ಸಹಾಯ ಮಾಡಿದ್ದೀರ, ನೀವು ಹತ್ತು ರೂಪಾಯಿ ಸಹಾಯ ಮಾಡಿದ್ರೆ ನಿಮಗೆ ಸಾವಿರ ರೂಪಾಯಿಯಷ್ಟು ದೇವರು ಕೊಡ್ತಾರೆ ನಿಮಗೆ. ನೀವು ಒಬ್ರಿಗೆ ಕೊಟ್ಟಿದ್ದಂಥ ಸಹಾಯ ಇನ್ನೊಂದು ಕಡೆಯಿಂದ ಇನ್ನೊಬ್ಬರ ಮುಖಾಂತರ ರಾಯರು ಸಹಾಯ ಮಾಡೇ ಮಾಡ್ತಾರೆ. ದಯವಿಟ್ಟು ಎಲ್ರಿಗೂ ಅಷ್ಟೇ ನಾನು ಹೇಳೋದು, ನೀವು ಕಷ್ಟದಲ್ಲಿ ಯಾರಿಗಾಗಿರ್ತೀರೋ ನಿಮ್ಮ ಜೀವನ ಅಷ್ಟು ಚೆನ್ನಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಖುಷಿಯಾಗಿಟ್ಟಿರ್ತಾರೆ ರಾಯರು. ನಿಮ್ಮ ಮನೆಯಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನೂ ಸಹ ಕೊಡ್ತಾರೆ. ನೀನು ಒಬ್ಬರು ಕಷ್ಟಕ್ಕಾಗಿದೆಯಾ, ಒಬ್ಬರು ಜೀವನಕ್ಕೆ ದಾರಿದೀಪ ಆಗಿದೆಯಾ, ನಾನು ನಿನಗೆ ದಾರಿದೀಪ ಆಗ್ತೀನಿ, ನಿನ್ನ ಜೊತೆಯಲ್ಲಿ ನಾನಿರ್ತೀನಿ, ನಿನ್ನ ಕಷ್ಟಗಾಲದಲ್ಲಿ ನಾನಿರ್ತೀನಿ, ನೀನು ಹೆದ್ರು ಬೇಡ, ನೀನು ಕುಗ್ಗಬೇಡ, ನನ್ನ ನಂಬಿ ನೀನು ಪೂಜೆ ಮಾಡು, ಜನ ನಂಬಿ ನೀನು ಮೋಸ ಹೋಗೋಕೆ ಹೋಗಬೇಡ, ನನ್ನ ನಂಬಿ ಪೂಜೆ ಮಾಡು ಅಂತ ರಾಯರು ಕೈ ಹಿಡಿತಾರೆ ನಿಮ್ಮನ್ನು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ.